ನಮಸ್ಕಾರ. ಕೊಠಡಿಯೊಳಗೆ ಪ್ರವೇಶ ಮಾಡಿದೊಡನೆ ಡಾಕ್ಟರ್ ರಾಗಿಣಿ ತನ್ನ ಕೋಟನ್ನು ಕಳಚಿ ಉಸ್ಸಪ್ಪ ಎಂದು ಕುರ್ಚಿ ಮೇಲೆ ಕುಳಿತುಕೊಂಡಳು. ಅಂದು ರಾಗಿಣಿ ತುಂಬ ಕಷ್ಟವಾದ ಒಂದು ಆಪರೇಷನ್ ಮುಗಿಸಿ ಬಂದಿದ್ದಳು. ರಾಗಿಣಿ ಸಾಯಂಕಾಲ ಆಸ್ಪತ್ರೆಗೆ ಬಂದು ತನ್ನ ವಿಭಾಗಕ್ಕೆ ಬಂದಾಗ ಅಲ್ಲಿ ಇಬ್ಬರು ರೋಗಿಗಳು ಮಾತ್ರ ಅವಳಿಗೋಸ್ಕರ ಕಾಯುತ್ತಿದ್ದರು. ಅವಳು ಬೇರೆ ಯಾರಿಗೂ ಅಪಾಯಿಂಟ್ಮೆಂಟ್ ಕೊಟ್ಟಿರಲಿಲ್ಲ. ಅಲ್ಲಿದ್ದ ಇಬ್ಬರು ರೋಗಿಗಳನ್ನು ನೋಡಿದ ಬಳಿಕ ಆದಷ್ಟು ಬೇಗ ಮನೆಗೆ ಹೋಗಲು ಯೋಚಿಸುತ್ತಿದ್ದಳು. ಅವಳಿಗಂತೂ ವಿಶ್ರಾಂತಿ ಸಿಕ್ಕಿ ಎಷ್ಟೋ ತಿಂಗಳುಗಳಾಗಿದ್ದವು. ತನ್ನ ಬ್ಯಾಗ್ ತೆಗೆದುಕೊಂಡು ಇನ್ನೇನು ಹೊರಗೆ ಹೋಗಬೇಕು ಎನ್ನುವಷ್ಟರಲ್ಲಿ ಮೈಕ್ನಲ್ಲಿ ತನ್ನ ಹೆಸರಿನ ಘೋಷಣೆಯನ್ನು ಕೇಳಿದಳು. ಡಾಕ್ಟರ್ ರಾಗಿಣಿ, ಎಲ್ಲಿದ್ದರೂ ಕೂಡಲೇ ಆಪರೇಷನ್ ಥಿಯೇಟರ್ಗೆ ಬರಬೇಕಾಗಿ ವಿನಂತಿ. ಮೈಕ್ನಲ್ಲಿ ತನ್ನ ಹೆಸರು ಘೋಷಣೆಯಾದ ಕೂಡಲೇ ರಾಗಿಣಿಗೆ ಯಾವುದೋ ಎಮರ್ಜೆನ್ಸಿ ಕೇಸ್ ಇದೆ ಎಂದು ಅರ್ಥವಾಯಿತು. ರೋಗಿಯನ್ನು ಆಗಲೇ ಆಪರೇಷನ್ ಥಿಯೇಟರ್ನ ಒಳಗೆ ಸೇರಿಸಲಾಗಿತ್ತು. ಹೊರಗೆ ರೋಗಿಯ ತಾಯಿ ಮತ್ತು ಹೆಂಡತಿ ಕುಳಿತುಕೊಂಡಿದ್ದರು. ರೋಗಿಯ ಮೆಡಿಕಲ್ ಹಿಸ್ಟರಿಯನ್ನು ಕೂಲಂಕುಷವಾಗಿ ತಿಳಿದ ನಂತರ ರಾಗಿಣಿ ರೋಗಿಯ ಹೆಸರು ಓದಿದಾಗ ಅವಳಿಗೆ ಅತ್ಯಂತ ಆಶ್ಚರ್ಯವಾಯಿತು. ಮೆಡಿಕಲ್ ಶೀಟ್ನಲ್ಲಿ ರೋಗಿಯ ಹೆಸರು ಜಯಂತ್ ನಾಡಕರ್ಣಿ ಎಂದು ದಾಖಲಾಗಿಸಲಾಗಿತ್ತು. ಕೂಡಲೇ ಅವಳಿಗೆ ಈ ಹೆಸರು ಚಿರಪರಿಚಿತವಾಗಿದೆಯಲ್ಲ ಎಂದು ತೋರಿತು. ಈತ ತನ್ನ ಬಾಳಿನಲ್ಲಿ ಬಂದು ಹೋದ ಜಯಂತ್ ಇರಲಾರ ಎಂದು ಅವಳ ಮನಸ್ಸು ಯೋಚಿಸುತ್ತಿತ್ತು. ಮತ್ತೊಮ್ಮೆ ಅವಳು ರೋಗಿಯನ್ನು ದಿಟ್ಟಿಸಿ ನೋಡಿದಾಗ ಅವಳಿಗೆ ಈತ ತನ್ನ ಸಹಪಾಠಿ ಜಯಂತ್ನೇ ಎಂದು ದೃಢ ವಿಶ್ವಾಸ ಮೂಡಿತು. ಆದರೆ ರಾಗಿಣಿ ತನ್ನ ಜೀವಮಾನದಲ್ಲಿ ಪುನಃ ಇಂಥ ಮನುಷ್ಯನನ್ನು ಭೇಟಿಯಾಗಬಾರದೆಂದು ಎನಿಸಿದ್ದಳು. ಆದರೂ ಈಗಿನ ಪರಿಸ್ಥಿತಿಯಲ್ಲಿ ಅವಳೊಬ್ಬ ಡಾಕ್ಟರ್ ಮತ್ತು ಮುಂದೆ ಮಲಗಿರುವ ವ್ಯಕ್ತಿಯೊಬ್ಬ ರೋಗಿಯಷ್ಟೇ. ಆಸ್ಪತ್ರೆಗೆ ರೋಗಿಯನ್ನು ಕರೆತಂದಾಗ ಅಲ್ಲಿದ್ದ ಡ್ಯೂಟಿ ಡಾಕ್ಟರ್ಗಳು ಆಗಲೇ ಪ್ರಾರಂಭಿಕ ಪರೀಕ್ಷೆಗಳನ್ನು ಮಾಡಿ ಮುಗಿಸಿದ್ದರು. ಅವರ ಅಭಿಪ್ರಾಯದಂತೆ ರೋಗಿಗೆ ಸೀರಿಯಸ್ ಹಾರ್ಟ್ ಅಟ್ಯಾಕ್ ಆಗಿತ್ತು. ರೋಗಿಗೆ ಆಂಜಿಯೋಗ್ರಫಿ ಟೆಸ್ಟ್ ಮಾಡಿದಾಗ ಆತನ ಪ್ರಮುಖ ರಕ್ತನಾಳಗಳಲ್ಲಿ ರಕ್ತದ ಚಲನೆಗೆ ತಡೆ ಉಂಟಾಗಿತ್ತು. ರೋಗಿಗೆ ತಕ್ಷಣವೇ ಆಪರೇಷನ್ ಮಾಡಬೇಕಾಗಿತ್ತು. ಈ ವಿಷಯವನ್ನು ರೋಗಿಯ ತಾಯಿ ಮತ್ತು ಆತನ ಪತ್ನಿಗೆ ತಿಳಿಸಿದಾಗ ಇಬ್ಬರೂ ಗಾಬರಿಯಾಗಿದ್ದರು. ಅನಂತರ ಡಾಕ್ಟರ್ಗಳ ಸಲಹೆ ಮೇರೆಗೆ ಆಪರೇಷನ್ಗೆ ಒಪ್ಪಿಕೊಂಡರು. ಡಾಕ್ಟರ್ ರಾಗಿಣಿ ನುರಿತ ಹೃದಯ ಸರ್ಜನ್. ಅದರಿಂದ ಎಲ್ಲರೂ ಆಕೆಯೇ ರೋಗಿಗೆ ಆಪರೇಷನ್ ಮಾಡಬೇಕೆಂದು ಆಶಿಸಿದ್ದರು. ಯೋಗಾಯೋಗ ಎಂಬಂತೆ ಅಂದು ರಾಗಿಣಿ ಆಸ್ಪತ್ರೆಯಲ್ಲೇ ಇದ್ದದು ಎಲ್ಲರೂ ನಿಟ್ಟುಸಿರು ಬಿಡುವಂತಾಯಿತು. ಡಾಕ್ಟರ್ಗಳು ಆಪರೇಷನ್ಗೆ ಮುಂಚೆ ರೋಗಿಯ ಪತ್ನಿಯಿಂದ ಅವಶ್ಯವಿರುವ ವೈದ್ಯಕೀಯ ದಾಖಲೆ ಪತ್ರಗಳಿಗೆ ಸಹಿ ಮಾಡಿಸಿಕೊಂಡರು. ಆಪರೇಷನ್ಗೆ ಹೆಚ್ಚು ಕಡಿಮೆ ಐದು ಗಂಟೆ ಹಿಡಿಯಿತು. ಆಪರೇಷನ್ ಸಫಲವಾಗಿತ್ತು. ಕೈ ತೊಳೆದುಕೊಂಡ ರಾಗಿಣಿ ಆಪರೇಷನ್ ಥಿಯೇಟರ್ನಿಂದ ಹೊರಬಂದಾಗ ಎಲ್ಲರೂ ಅವಳ ಬಳಿ ಓಡೋಡಿ ಬಂದರು. ಆಪರೇಷನ್ ಯಶಸ್ವಿಯಾಗಿ ನಡೆಯಿತೆಂದು, ರೋಗಿ ಈಗ ಅಪಾಯದಿಂದ ಪಾರಾಗಿದ್ದಾನೆಂದು ರಾಗಿಣಿ ಅಲ್ಲಿದ್ದವರಿಗೆ ಆಶ್ವಾಸನೆ ಕೊಟ್ಟಳು.
ರೋಗಿಯ ಸಂಬಂಧಿಕರೆಲ್ಲ ಹೋದ ಜೀವ ಮತ್ತೆ ಬಂದಂತಾಗಿತ್ತು. ರಾಗಿಣಿ ತನ್ನ ಕೊಠಡಿಗೆ ಬಂದವಳೇ ಕೋಟು ಕಳಚಿ ಸೋಫಾದ ಮೇಲೆ ಕುಳಿತುಕೊಂಡಳು. ಅವಳ ಮುಖದಲ್ಲಿ ಬಳಲಿಕೆ ಕಂಡುಬರುತ್ತಿತ್ತು. ಕಣ್ಣುಜ್ಜಿ ಹಾಗೆಯೇ ಸೋಫಾಕ್ಕೆ ಒರಗಿಕೊಂಡಳು. ಕೂಡಲೇ ಅವಳಿಗೆ ತನ್ನ ಜೀವದ ಜೀವನದ ಘಟನೆಗಳು ಹಂತ ಹಂತವಾಗಿ ಕಣ್ಮುಂದೆ ಬಂದವು. ರಾಗಿಣಿಗೆ ತನ್ನ ಬಾಲ್ಯದ ನೆನಪಾಯಿತು. ಶಿವಮೊಗ್ಗದ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ರಾಗಿಣಿ ಬೆಳೆದಳು. ಅವಳಿಗೊಬ್ಬ ಅಣ್ಣ ಸಹ ಇದ್ದ. ಅವನು ತಂದೆ ತಾಯಿಗಳ ಕಣ್ಮಣಿಯಾಗಿದ್ದ. ರಾಗಿಣಿಗೆ ರೂಪವತಿಯಾದ ತಂಗಿ ಕೂಡ ಇದ್ಲು. ಹೆಸರು ಸೌಂದರ್ಯ. ಅವಳ ಅಮ್ಮನಾಗಿ ಸುಂದರಿ. ಅದು ರಾಗಿಣಿ ತನ್ನ ತಂದೆಯನ್ನು ಹೋಲುತ್ತಿದ್ದಳು. ಅಕ್ಕ ಮತ್ತು ತಂಗಿಯರ ರೂಪದಲ್ಲಿ ಆಕಾಶ ಮತ್ತು ಭೂಮಿಯ ಅಂತರವಿತ್ತು. ಒಂದೊಂದು ಬಾರಿ ಅವರ ತಾಯಿ ಚಿಕ್ಕವರಾದ ಸೌಂದರ್ಯ ಮತ್ತು ರಾಗಿಣಿಯನ್ನು ಮಾರ್ಕೆಟ್ಗೆ ಕರೆದುಕೊಂಡು ಹೋದಾಗ ಎದುರುಗಡೆ ಸಿಕ್ಕ ಸ್ನೇಹಿತರು ಬೆಳ್ಳಗಿದ್ದ ಸೌಂದರ್ಯಗಳನ್ನು ಗುರುತಿಸುತ್ತಿದ್ದರೆ ವಿನಃ ಶ್ಯಾಮಲ ವರ್ಣದ ರಾಗಿಣಿಯನ್ನು ನೋಡಿ ಈ ಹುಡುಗಿ ಯಾರು ಎಂದು ತಾಯಿಯನ್ನು ಪ್ರಶ್ನಿಸುತ್ತಿದ್ದರು. ಇಬ್ಬರು ಅಕ್ಕ ತಂಗಿಯರು ಎಂದು ಅವರ ತಾಯಿ ಉತ್ತರಿಸುತ್ತಿದ್ದಾಗ ಸ್ನೇಹಿತರು ಆಶ್ಚರ್ಯಪಡುತ್ತಿದ್ದರು. ಮನೆಗೆ ಬರುತ್ತಿದ್ದ ನೆಂಟರಿಷ್ಟರು ಮುದ್ದು ಮುದ್ದಾದ ಸೌಂದರ್ಯಳನ್ನು ಎತ್ತಿಕೊಂಡು ಪ್ರೀತಿಯಿಂದ ಆಡಿಸುತ್ತಿದ್ದರೆ ಪಾಪ ರಾಗಿಣಿಯನ್ನು ಕಣ್ಣೆತ್ತಿಯೂ ನೋಡುತ್ತಿರಲಿಲ್ಲ. ಪುಟ್ಟ ಬಾಲಕಿ ರಾಗಿಣಿಗೆ ಮಾತ್ರ ಜನರ ಭೇದ ಭಾವ ಅರ್ಥ ಮಾಡಿಕೊಳ್ಳುವಷ್ಟು ಬುದ್ಧಿ ಇರಲಿಲ್ಲ. ಆದರೂ ತನಗಾಗುತ್ತಿದ್ದ ಅನ್ಯಾಯವನ್ನು ಹೇಳಿಕೊಳ್ಳಲಾಗದೆ ಜೋರಾಗಿ ಅಳುತ್ತಿದ್ದಳು. ತನ್ನನ್ನು ಎತ್ತಿಕೊಳ್ಳುವಂತೆ ತನ್ನ ಪುಟ್ಟ ಕೈಗಳಿಂದ ಸಂಜೆ ಮಾಡುತ್ತಿದ್ದಳು. ಜನರು ಯಾಕೆ ಸೌಂದರ್ಯಳ ಬಗ್ಗೆ ಹೆಚ್ಚು ಪ್ರೀತಿ ಒಲವು ತೋರಿಸುತ್ತಿದ್ದಾರೆಂದು ಮುಗ್ಧ ರಾಗಿಣಿಗೆ ಗೊತ್ತಾಗುತ್ತಿರಲಿಲ್ಲ. ಗೊತ್ತಾಗುವ ವಯಸ್ಸು ಅವಳದಾಗಿರಲಿಲ್ಲ. ರಾಗಿಣಿಯ ಹಠಮಾರಿತನ ಮತ್ತು ಅಳುವ ಸ್ವಭಾವವನ್ನು ಕಂಡು ಬಂಧು ಬಳಗದವರು, ಲೀಲಾ, ಈ ಹುಡುಗಿನ ನಿನ್ನ ಮಗಳು ಅಂತ ಕರ್ ಹೇಳ್ಕೊಳ್ತೀಯ, ಆದರೆ ಇವಳಲ್ಲಿ ನಿನ್ನ ಥರ ರೂಪನೂ ಇಲ್ಲ, ಗುಣನೂ ಇಲ್ಲ ಎಂದಾಗ ತಾಯಿಯ ಹೃದಯ ನೊಂದಿತ್ತು. ಕಾಲಕ್ರಮೇಣ ರಾಗಿಣಿಗೆ ತನ್ನ ಮತ್ತು ಸೌಂದರ್ಯಳ ನಡುವೆ ಇರುವ ದೊಡ್ಡ ಅಂತರವೆಂದರೆ ಕಪ್ಪು ಮತ್ತು ಬಿಳಿ ಚರ್ಮ ಎಂದು ಗೊತ್ತಾಯಿತು. ಹೆತ್ತವರಿಗೆ ಹೆಗ್ಗಣ ಮುದ್ದು ಎನ್ನುವ ಗಾದೆಯ ಹಾಗೆ ಜನರು ರಾಗಿಣಿಯನ್ನು ತಿರಸ್ಕರಿಸುತ್ತಿದ್ದರು. ಅವಳ ತಾಯಿ ಮಾತ್ರ ಮಗಳಲ್ಲಿ ಆತ್ಮವಿಶ್ವಾಸ ತುಂಬಲು ಪ್ರಯತ್ನ ಪಡುತ್ತಿದ್ದಳು. ರಾಗಿಣಿಯನ್ನೇ ಅವಳು ಹೆಚ್ಚಾಗಿ ಪ್ರೀತಿಸುತ್ತಿದ್ದಳು. ತಾನು ಕಪ್ಪು ಎಂಬ ಕೀಳರಿಮೆ ಬೆಳೆಸಿಕೊಳ್ಳುವುದು ಎಂದಿಗೂ ಬೇಡ ಎಂದು ಮಗಳಿಗೆ ಪ್ರೋತ್ಸಾಹ ಕೊಡುತ್ತಿದ್ದಳು. ಮೈಕಲ್ ಜಾಕ್ಸನ್ ಕಪ್ಪಾದರೂ ಇಡೀ ವಿಶ್ವ ಅವನನ್ನು ಪ್ರೀತಿಸುತ್ತಿತ್ತು ಎಂದು ಉದಾಹರಣೆಗಳನ್ನು ರಾಗಿಣಿಗೆ ಕೊಡುತ್ತಿದ್ದಳು. ನಮ್ಮ ರಾಗಿಣಿಯು ಯಾರಿಗೂ ಕಡಿಮೆ ಇಲ್ಲ, ತುಂಬ ಜಾಣ ಹುಡುಗಿ, ಮುಂದೆ ಚೆನ್ನಾಗಿ ಓದಿ ತಂದೆ ತಾಯಿಗೆ ಒಳ್ಳೆಯ ಹೆಸರು ತರ್ತಾಳೆ ನೋಡ್ತೀರಿ ಎಂದು ರಾಗಿಣಿ ತಾಯಿ ತನ್ನ ಸ್ನೇಹಿತರಲ್ಲಿ ಸಂಬಂಧಿಕರಲ್ಲಿ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದರು. ತಾಯಿಯ ಪ್ರೋತ್ಸಾಹದ ಮಾತುಗಳು ರಾಗಿಣಿಯಲ್ಲಿ ಅಗಾಧ ಮನೋಬಲ ತಂದಿತ್ತು. ಮನಸ್ಸಿಟ್ಟು ಓದಿ ಶಾಲೆಯಲ್ಲಿ ಯಾವಾಗಲೂ ನಂಬರ್ ಒನ್ ವಿದ್ಯಾರ್ಥಿನಿ ಎಂದೆನಿಸಿಕೊಳ್ಳುತ್ತಿದ್ದಳು. ರಾಗಿಣಿ ಪ್ರೌಢಾವಸ್ಥೆಗೆ ಬಂದ ಮೇಲೆ ಅವಳು ಹುಡುಗರು ಮತ್ತು ಹುಡುಗಿಯರು ಪರಸ್ಪರ ಆಕರ್ಷಣೆಗೆ ಒಳಗಾಗುವುದನ್ನು ಗಮನಿಸಿದಳು.
ಆದರೆ ರಾಗಿಣಿಗೆ ಮಾತ್ರ ಇಂಥ ಭಾವನೆಗಳು ಬರಲೇ ಇಲ್ಲ. ಮೇಲಾಗಿ ಅವಳ ಲಕ್ಷ್ಯವೆಲ್ಲ ತಾನು ದೊಡ್ಡ ಡಾಕ್ಟರ್ ಆಗಬೇಕು, ಜನರ ಸೇವೆ ಮಾಡಬೇಕು ಎಂಬ ಉದಾತ್ತ ಮನೋಭಾವನೆಗಳನ್ನು ಹೊಂದಿದ್ದಳು. ಅದೂ ಅಲ್ಲದೆ ಯಾವ ಹುಡುಗರು ತನ್ನಿಂದ ಆಕರ್ಷಿತರಾಗುವುದಿಲ್ಲ ಎಂಬ ಭಾವನೆ ಅವಳ ಮನಸ್ಸಿನಲ್ಲಿ ಆಳವಾಗಿ ಬೇರಿತ್ತು. ಒಬ್ಬ ಮನುಷ್ಯ ತನ್ನ ಬಲಹೀನ ನಾಡಿಯನ್ನು ಗುರುತಿಸಿದರೂ ಸಹ ಅದನ್ನು ಉಪೇಕ್ಷೆ ಮಾಡಿ ತನ್ನ ಕ್ಷೇತ್ರದಲ್ಲಿ ಮುಂದುವರೆದು ಅನಂತರ ಆ ಕ್ಷೇತ್ರದಲ್ಲಿ ಅಪಾರ ಸಿದ್ಧಿಯನ್ನು ಗಳಿಸಿದರೆ ಅವನ ಬಲಹೀನ ನಾಡಿ ಅವನ ಜೀವನದಲ್ಲಿ ಎಂದೂ ತೊಡಕಾಗುವುದಿಲ್ಲ. ಅದರಿಂದಲೇ ತನಗೆ ಪರಿಚಯವಾಗಿದ್ದ ಗೆಳೆಯ ಜಯಂತ್ ಅವಳನ್ನು ತೀರ ಸಲಿಗೆಯಿಂದ ಮಾತನಾಡಿಸುತ್ತಿದ್ದರೂ ರಾಗಿಣಿಗೆ ಎಳ್ಳಷ್ಟು ವಿಚಲಿತಳಾಗಿರಲಿಲ್ಲ. ರಾಗಿಣಿ ಮನಸ್ಸೆಲ್ಲ ಅವಳ ಗುರಿಯತ್ತ ಇತ್ತು. ತಾನು ರಾಗಿಣಿ ಜೊತೆ ಸ್ನೇಹ ಬಯಸುತ್ತಿರುವುದು ಆಕೆಯ ಪ್ರಾಮಾಣಿಕತನ, ಒಳ್ಳೆಯ ಗುಣ, ಮುಗ್ಧ ಸ್ವಭಾವ, ಓದಿನ ಮೇಲಿರುವ ಅವಳ ಆಸಕ್ತಿಯನ್ನು ನೋಡಿಯೇ ವಿನಃ ಅವಳ ಬಾಹ್ಯ ಸೌಂದರ್ಯದ ಮೇಲೆ ತನಗೆ ಎಳ್ಳಷ್ಟು ಆಸಕ್ತಿ ಇಲ್ಲ ಎಂದು ಜಯಂತ್ ಒಮ್ಮೆ ತನ್ನ ಸಂಗಡಿಗರೊಡನೆ ಹೇಳುತ್ತಿದ್ದದ್ದನ್ನು ರಾಗಿಣಿ ಕೇಳಿಸಿಕೊಂಡಳು. ಅಂದಿನಿಂದ ರಾಗಿಣಿಗೆ ಜಯಂತ್ ಮೇಲಿನ ಅಭಿಮಾನ ಹೆಚ್ಚಾಯಿತು. ಅವನ ಮೇಲಿನ ಅವಳಿಟ್ಟುಕೊಂಡಿದ್ದ ಅಭಿಪ್ರಾಯ ಬದಲಾಯಿತು. ಎರಡನೇ ಪಿ ಯು ಸಿ ಪರೀಕ್ಷೆಯಲ್ಲಿ ಅವಳಿಗೆ ರ್ಯಾಂಕ್ ಗಳಿಸುವುದು ಅನಿವಾರ್ಯವಾಗಿತ್ತು. ಯಾಕೆಂದರೆ ಅದರ ಆಧಾರದ ಮೆಡಿಕಲ್ ಸೀಟ್ ಸಿಗುವುದು ಸಾಧ್ಯವಾಗಿತ್ತು. ಎಲ್ಲರಿಗೂ ರಾಗಿಣಿ ರ್ಯಾಂಕ್ ಬಂದೇ ಬರ್ತಾಳೆ ಎಂದು ನಂಬಿಕೆ ಇತ್ತು. ಜಯಂತ್ ಕೂಡ ಓದಿನಲ್ಲಿ ರಾಗಿಣಿಯ ನೆರವು ಪಡೆಯುತ್ತಿದ್ದ. ಜಯಂತ್ ಮಧ್ಯಮ ವರ್ಗದ ಕುಟುಂಬಕ್ಕೆ ಸೇರಿದ ಹುಡುಗ. ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲದ ಕಾರಣ ಅಲ್ಲಿ ಇಲ್ಲಿ ಟ್ಯೂಷನ್ ಹೇಳಿಕೊಡುತ್ತಿದ್ದ. ಮೆಡಿಕಲ್ ಸ್ಕೂಲಿಗೆ ಸೇರಿದ ಮೇಲೆ ಹಣಕ್ಕಾಗಿ ಪರದಾಡುವ ಸ್ಥಿತಿ ಬರಬಾರದೆಂದು ಅವನ ಉದ್ದೇಶವಾಗಿತ್ತು. ರಾಗಿಣಿ ಹೆಚ್ಚು ಸಮಯವನ್ನು ಸ್ಕೂಲಿನ ಲೈಬ್ರರಿಯಲ್ಲಿ ಕಳೆಯುತ್ತಿದ್ದಳು. ನೋಟ್ಸನ್ನು ತಯಾರಿಸಿ ಅದರ ಪ್ರತಿಯನ್ನು ಜಯಂತ್ಗೆ ಕೊಡುತ್ತಿದ್ದಳು. ರಾಗಿಣಿಯ ಈ ಉದಾರತೆಯನ್ನು ಕಂಡು ಜಯಂತ್ ಕೃತಾರ್ಥನಾಗುತ್ತಿದ್ದ. ರಾಗಿಣಿಯ ಈ ಋಣವನ್ನು ತಾನು ಈ ಜನ್ಮದಲ್ಲಿ ಮರೆಯುವುದಿಲ್ಲವೆಂದು ಹೇಳುತ್ತಿದ್ದ. ಒಟ್ಟಿನಲ್ಲಿ ಇಬ್ಬರು ಆಪ್ತ ಗೆಳೆಯರಾಗಿದ್ದರು. ಒಂದು ದಿನ ಜಯಂತ್ ರಾಗಿಣಿ ಮುಂದೆ ತಾನು ಅವಳನ್ನು ತುಂಬ ಇಷ್ಟಪಟ್ಟಿರುವುದಾಗಿಯೂ ಮತ್ತು ಅವಳು ತನ್ನ ಜೀವನ ಸಂಗಾತಿಯಾಗಿ ಬಂದರೆ ಅದಕ್ಕಿಂತ ಸಂತೋಷ ಬೇರೆ ಇಲ್ಲವೆಂದು ಜಯಂತ್ ಹೇಳಿದ. ಆಗ ರಾಗಿಣಿ, ಜಯಂತ್, ಈ ಸಿನಿಮಾ ಡೈಲಾಗ್ಗೆಲ್ಲ ಈಗ ಯಾಕೆ? ಮೊದಲು ನಿನ್ನ ಓದಿನ ಕಡೆ ಗಮನ ಕೊಡು, ಮದುವೆ ಗಿದುವೆ ಆಮೇಲೆ ಎಂದು ನವಿರಾಗಿ ಗದರಿದಳು. ರಾಗಿಣಿ ತನ್ನ ಮನಸ್ಸಿಗೆ ಬಂದದ್ದನ್ನು ಸ್ವಲ್ಪ ಒರಟಾಗಿ ಹೇಳಿದರೂ ಅವಳ ಅಂತರಂಗದಲ್ಲಿ ಅನೇಕ ಸುಂದರ ಕನಸುಗಳನ್ನು ಕಟ್ಟಲು ಪ್ರಾರಂಭಿಸಿದಳು. ಜಯಂತ್ ಸ್ಕೂಲಿನಿಂದ ನೇರವಾಗಿ ಟ್ಯೂಷನ್ ಹೇಳಿಕೊಡಲು ಹೋಗುತ್ತಿದ್ದ. ರಾಗಿಣಿ ಪ್ರತಿದಿನ ಜಯಂತ್ ಹತ್ತಿರ ಸ್ವಲ್ಪ ಮಾತನಾಡಿ ಅನಂತರ ಜಯಂತ್ನಿಂದ ಅವನ ರೂಮಿನ ಬೀಗದ ಕೈ ತೆಗೆದುಕೊಂಡು ನೋಟ್ಸನ್ನು ಅವನ ರೂಮಿನಲ್ಲಿ ಇಟ್ಟು ಬರುತ್ತಿದ್ದಳು. ಅಷ್ಟರೊಳಗೆ ಜಯಂತ್ ರೂಮ್ ಮೇಟ್ ಕೂಡ ಬಂದಿರುತ್ತಿದ್ದ. ಒಂದು ದಿನ ಲೈಬ್ರರಿಯಿಂದ ಹೊರಗಡೆ ಬಂದು ಎಂದಿನಂತೆ ಜಯಂತ್ನೊಡನೆ ಸ್ವಲ್ಪ ಹೊತ್ತು ಮಾತನಾಡಿ ಆಮೇಲೆ ಹೋಗುವಾಗ ಅವನ ಹತ್ತಿರ ರೂಮಿನ ಬೀಗದ ಕೈ ತೆಗೆದುಕೊಳ್ಳುವುದನ್ನು ಮರೆತು ಹಾಗೆಯೇ ಬಂದಳು.
ಸ್ವಲ್ಪ ದೂರ ಹೋದ ಮೇಲೆ ಬೀಗದ ಕೈ ಜ್ಞಾಪಕಕ್ಕೆ ಬಂದು ಅದನ್ನು ತೆಗೆದುಕೊಳ್ಳಲು ಪುನಃ ಜಯಂತ್ ಹತ್ತಿರ ಹೋಗುವಾಗ ಯಾರೋ ಅವಳ ಹೆಸರನ್ನು ಹೇಳಿದಂತಾಗಿ ರಾಗಿಣಿ ತಕ್ಷಣ ನಿಂತಳು. ಜಯಂತ್ನ ಸ್ನೇಹಿತ ಕುಮಾರ್ ಅವನ ಜೊತೆ ಮಾತನಾಡುತ್ತಾ, ಜಯಂತ್, ಅಂತೂ ಆ ಕಪ್ಪು ಬೊಂಬೆನ ನಿನ್ನ ವಶ ಮಾಡಿಕೊಂಡಿದ್ಯಾ, ಕಂಗ್ರಾಟ್ಸ್ ಕಣೋ, ನಿನ್ನ ಕೆಲಸ ತುಂಬ ಸುಲಭ ಆಯಿತು. ಆ ರಾಗಿಣಿನ ಮದುವೆ ಏನಾದರೂ ಆಗ್ಬೇಕಂತ ಉದ್ದೇಶ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ಯಾ ಹೇಗೆ ಎಂದು ಜಯಂತ್ನನ್ನು ರೇಗಿಸ್ತಿದ್ದ. ಲೋ ಮುರಳಿ, ನನಗೇನಾದರೂ ತಲೆ ಕೆಟ್ಟಿದ್ಯಾ ಅವಳನ್ನು ಮದುವೆ ಆಗೋಕೆ? ಯಾಕೆ ಪ್ರಪಂಚದಲ್ಲಿ ಬೇರೆ ಹುಡುಗಿಯರೇ ಇಲ್ವಾ? ಪಾಪ ಅವಳು ತನ್ನ ಕನಸಿನ ಲೋಕದಲ್ಲಿ ವಿಹಾರಿಸ್ತಾ ಇರಲಿ ಬಿಡು. ನೋಡಪ್ಪ, ಅವಳು ನನಗೆ ಪ್ರತಿದಿನ ರೆಡಿಮೇಡ್ ನೋಟ್ಸ್ ಕೊಡ್ತಾಳೆ. ಇದರಿಂದ ನಾನು ಓದುವುದು ತಪ್ಪುತ್ತೆ. ಈ ಸರ್ತಿ ನೋಡ್ತಿರು, ಅವಳು ಕೊಟ್ಟ ನೋಟ್ಸ್ನಿಂದಲೇ ಅವಳಿಗಿಂತ ಹೆಚ್ಚು ಮಾರ್ಕ್ಸ್ ತಗೋತೀನಿ ಎಂದ. ರಾಗಿಣಿ ಜಯಂತ್ ಆಡಿದ ಮಾತುಗಳನ್ನು ಕೇಳಿ ತತ್ತರಿಸಿ ಹೋದಳು. ಅವಳ ಕಾಲ ಕೆಳಗಿನ ಭೂಮಿ ಕುಸಿದಂತಾಯಿತು. ಎಂಥ ಮೋಸ, ಜಯಂತ್ ಇಂಥ ನಂಬಿಕೆ ದ್ರೋಹಿ ಎಂದು ರಾಗಿಣಿ ಕನಸು ಮನಸ್ಸಿನಲ್ಲೂ ಯೋಚಿಸಿರಲಿಲ್ಲ. ದುಃಖದಿಂದಲೇ ಮನೆಗೆ ಹೋಗಿ ಮಂಚದ ಮೇಲೆ ಕುಳಿತು ಮನಸ್ಸು ತೃಪ್ತಿಯಾಗುವವರೆಗೂ ಅತ್ತಳು. ಅವಳ ತಾಯಿ ಅವಳನ್ನು ಸಮಾಧಾನಪಡಿಸಿದಳು. ಮನಸ್ಸು ತುಂಬ ನೊಂದಿದ್ದರೂ ರಾಗಿಣಿ ತನ್ನ ತಾಯಿ ಹತ್ತಿರ ಪೂರ್ತಿ ವಿಷಯ ಹೇಳಿದಳು. ತನ್ನ ಶ್ಯಾಮಲ ವರ್ಣವನ್ನು ಕುರಿತು ಅವನು ಹೀಯಾಳಿಸಿದ್ದು ಅವಳಿಗೆ ಆಘಾತವನ್ನುಂಟು ಮಾಡಿತ್ತು. ಜಯಂತ್ ಮಾಡಿದ ಮೋಸ ತಿಳಿದು ರಾಗಿಣಿ ತಾಯಿ ಕೂಡ ಅಚ್ಚರಿಪಟ್ಟಿದ್ದಳು. ಆದರೆ ಅವಳ ತಾಯಿ ಅನುಭವಿ. ಅವಳು ಮಗಳನ್ನು ಕುರಿತು, ಹೋಗ್ಲಿ ಬಿಡು ರಾಗಿಣಿ, ಸಮಾಧಾನವಾಗಿರು. ಯಾವನೋ ಒಬ್ಬ ತಲೆ ಕೆಟ್ಟವನು ಒಬ್ಬ ಮುಗ್ಧ ಹುಡುಗಿಯನ್ನು ಮೋಸ ಮಾಡಿ ತಾನು ಬಹಳ ಬುದ್ಧಿವಂತ ಅಂತ ತಿಳ್ಕೊಂಡ್ರೆ ಅವನಷ್ಟು ಮೂರ್ಖ ವ್ಯಕ್ತಿ ಈ ಪ್ರಪಂಚದಲ್ಲಿ ಇಲ್ಲ. ನಿನಗೇನು ಇದರಿಂದ ನಷ್ಟವಾಗಿಲ್ಲ, ಆಗಿರುವ ನಷ್ಟ ಎಲ್ಲ ಅವನಿಗೆ. ನೋಡು ರಾಗಿಣಿ, ವ್ಯವಹಾರ ಎನ್ನುವುದು ಬ್ಯಾಲೆನ್ಸ್ ಶೀಟ್ ಇದ್ದಾಗೆ. ಅಲ್ಲಿ ಆದಾಯ ಮತ್ತು ಖರ್ಚು ಸಮಾನ ಆಗಿರುತ್ತವೆ. ಜಯಂತಿಗೆ ತಾನು ಮಾಡಿದ ಮೋಸಕ್ಕೆ ಖಂಡಿತ ಅವನಿಗೆ ತಕ್ಕ ಶಿಕ್ಷೆ ಆಗುತ್ತೆ. ನಿನ್ನ ಪರಿಶ್ರಮ ನಿನ್ನ ಜೊತೆಗಿದೆ. ಇವತ್ತು ಆದದ್ದೆಲ್ಲ ಒಳ್ಳೆಯದಕ್ಕೆ ಆಯಿತು. ಇಲ್ಲದಿದ್ದರೆ ನೀನು ಬೀಗದ ಕೈ ಖಂಡಿತ ಮರೆತಿರಲಿಲ್ಲ. ಯೋಚನೆ ಮಾಡಬೇಡ. ಅವನು ತಿಪ್ಪರ್ಲಾಗ ಹಾಕಿದ್ರೂ ಓದಿನಲ್ಲಿ ನಿನ್ನ ಸಮ ಬರೋಕ್ಕಾಗೋಲ್ಲ. ನೋಡು, ಯಾರು ತಾನು ಪರ್ಫೆಕ್ಟ್ ಅಂತ ಅನಿಸಿಕೊಳ್ಳೋಕ್ಕಾಗೋಲ್ಲ. ಎಲ್ರಿಗೂ ಏನೋ ಒಂದು ಐಬು ಇದ್ದೇ ಇರುತ್ತದೆ. ಪ್ರಕೃತಿ ನಿನಗೆ ಏನು ರೂಪ ಕೊಟ್ಟಿದೆಯೋ ಅದನ್ನೇ ವರಪ್ರಸಾದ ಅಂತ ತಿಳ್ಕೊಂಡು ಎಲ್ಲವನ್ನೂ ಮರೆತು ನಿನ್ನ ಗುರಿಯ ಕಡೆ ಲಕ್ಷ್ಯ ಕೊಡು ಎಂದು ಲೀಲಾ ತನ್ನ ಮಗಳನ್ನು ಪ್ರೀತಿಯಿಂದ ತಬ್ಬಿಕೊಂಡಳು. ತಾಯಿಯ ಹೃದಯದಾಳದ ಮಾತುಗಳು ರಾಗಿಣಿಗೆ ಎಷ್ಟೋ ಸಾಂತ್ವನ ನೀಡಿತು. ಆದರೆ ರಾಗಿಣಿಗೆ ಜಯಂತ್ನ ಮೋಸಗಾರಿಕೆಯನ್ನು ಅಷ್ಟು ಸುಲಭವಾಗಿ ಮರೆಯಲು ಸಾಧ್ಯವಾಗಿರಲಿಲ್ಲ. ಮಾರನೇ ದಿನ ಧೈರ್ಯ ತಂದುಕೊಂಡು ಎಂದಿನಂತೆ ರಾಗಿಣಿ ಜಯಂತ್ನಿಂದ ಬೀಗದ ಕೈ ಪಡೆದುಕೊಂಡು ಅವನ ರೂಮಿಗೆ ಹೋದಳು. ಆದರೆ ನೋಟ್ಸ್ ಇಡೋಕ್ಕಲ್ಲ, ಬದಲಾಗಿ ಇದುವರೆಗೂ ತಾನು ಜಯಂತ್ಗೆ ಕೊಟ್ಟಿದ್ದ ಎಲ್ಲ ನೋಟ್ಸ್ಗಳನ್ನು ಹಿಂಪಡೆಯಲು ಅಲ್ಲಿಗೆ ಬಂದಿದ್ದಳು. ಅದರಂತೆ ರೂಮ್ನಲ್ಲಿದ್ದ ಎಲ್ಲ ನೋಟ್ಸ್ಗಳನ್ನು ತೆಗೆದುಕೊಂಡು ರಾಗಿಣಿ ಮನೆಗೆ ಬಂದಳು. ಎರಡು ಮೂರು ದಿನಗಳಲ್ಲಿ ರಜಾ ದಿನಗಳು ಪ್ರಾರಂಭವಾಗಲಿದ್ದವು. ಅನಂತರ ಪರೀಕ್ಷೆಗಳು ಶುರುವಾಗಲಿದ್ದವು. ಬೀಗದ ಕೈ ತೆಗೆದುಕೊಳ್ಳುವ ಸಮಯದಲ್ಲಿ ರಾಗಿಣಿ ಜಯಂತಿಗೆ ಇನ್ನು ರಜಾ ದಿನಗಳು ಕಳೆದ ಮೇಲೆ ಅವನನ್ನು ಭೇಟಿಯಾಗುವುದಾಗಿ ತಿಳಿಸಿದಳು.
ರಾಗಿಣಿ ರಜಾದಿನಗಳಲ್ಲಿ ಚಿಕ್ಕಮ್ಮನ ಮನೆಯಲ್ಲಿ ಓದುವುದಾಗಿ ತನ್ನ ತಾಯಿಗೆ ತಿಳಿಸಿದಳು. ರಜಾದಿನ ಪ್ರಾರಂಭವಾದ ಕೂಡಲೇ ರಾಗಿಣಿ ತನ್ನ ಚಿಕ್ಕಮ್ಮನ ಮನೆಗೆ ಹೋಗಲು ಸಿದ್ಧಳಾದಳು. ಹೋಗುವುದಕ್ಕಿಂತ ಮುಂಚೆ ಜಯಂತ್ಗೆ ಒಂದು ಪತ್ರ ಬರೆದು ಅದನ್ನು ಅವನ ಕೈಗೆ ಕೊಡುವಂತೆ ತನ್ನ ತಾಯಿಗೆ ಹೇಳಿದಳು. ಅವತ್ತು ಜಯಂತ್ ರೂಮಿಗೆ ಬಂದು ಓದಲು ನೋಟ್ಸ್ಗಾಗಿ ಬೀರು ತೆಗೆದು ನೋಡಿದಾಗ ಅವು ಅಲ್ಲಿರಲಿಲ್ಲ. ಪೂರ್ತಿ ಕೋಣೆಯನ್ನು ಹುಡುಕಿದನು, ನೋಟ್ಸ್ ನಾಪತ್ತೆಯಾಗಿದ್ದವು. ಅವುಗಳನ್ನು ರಾಗಿಣಿ ಒಯ್ದಿದ್ದಾಳೆಂದು ಅವನಿಗೇನು ಗೊತ್ತು? ಗಾಬರಿಗೊಂಡ ಜಯಂತ್ ಬೇಗ ಬೇಗನೆ ರಾಗಿಣಿ ಮನೆಗೆ ಬಂದ. ಆಗ ರಾಗಿಣಿ ತಾಯಿ ತನ್ನ ಬಳಿ ಇದ್ದ ಕಾಗದವನ್ನು ಜಯಂತ್ ಕೈಗೆ ಕೊಟ್ಟಳು. ಜಯಂತ್ ಕಾಗದ ಬಿಚ್ಚಿ ನೋಡಿದಾಗ ಅದರ ಒಕ್ಕಣೆ ಈ ರೀತಿ ಇತ್ತು. ಜಯಂತ್, ಅವತ್ತು ನೀನು ನಿನ್ನ ಸ್ನೇಹಿತ ಮುರಳಿ ಜೊತೆ ಮಾತನಾಡಿದ ವಿಷಯವನ್ನೆಲ್ಲ ಕೇಳಿಸಿಕೊಂಡೆ. ನನ್ನ ಮೇಲೆ ನೀನು ಇಟ್ಟಿರುವ ಅಭಿಪ್ರಾಯ ತಿಳಿದುಕೊಂಡ ಮೇಲೂ ನನ್ನ ನೋಟ್ಸ್ ನಿನ್ನ ಬಳಿ ಇರುವುದರಲ್ಲಿ ಅರ್ಥವಿಲ್ಲ. ನನ್ನ ಪಾಲಿಗೆ ಅವು ಅಮೂಲ್ಯ. ಆದ್ದರಿಂದ ನಾನು ಅವುಗಳನ್ನು ವಾಪಸ್ ತೆಗೆದುಕೊಂಡಿದ್ದೇನೆ. ನನ್ನ ವಿಳಾಸ ಕುರಿತು ನನ್ನ ಪರಿವಾರದವರೊಡನೆ ವಿಚಾರಿಸಬೇಡ, ಏಕೆಂದರೆ ಅವರು ನಿನಗೆ ಅದನ್ನು ಕೊಡುವುದೂ ಇಲ್ಲ. ನಿನಗೆ ನನ್ನ ಒಂದು ಕಳಕಳಿಯ ವಿನಂತಿ ಏನೆಂದರೆ, ನೀನು ನನ್ನನ್ನು ಮೋಸ ಮಾಡಿದಂತೆ ದಯವಿಟ್ಟು ಬೇರೆ ಯಾರಿಗೂ ಮೋಸ ಮಾಡಬೇಡ. ಏಕೆಂದರೆ ನೀನು ಹಾಗೆ ಮಾಡಿದರೆ ಈ ಪ್ರಪಂಚದಲ್ಲಿ ಜನರಿಗೆ ಗೆಳೆತನದ ಮೇಲೆ ವಿಶ್ವಾಸವೇ ಹೊರಟು ಹೋಗುತ್ತದೆ. ಇಂತಿ ಶುಭಾಕಾಂಕ್ಷೆಗಳೊಂದಿಗೆ ರಾಗಿಣಿ. ಪತ್ರದಲ್ಲಿರುವ ವಿಷಯ ಓದಿ ಜಯಂತ್ಗೆ ಶಾಕ್ ಹೊಡೆದಂತಾಯಿತು. ಛೇ, ತಾನೆಂಥ ಮೂರ್ಖ ಕೆಲಸ ಮಾಡಿದೆ ಎಂದು ಕೈ ಕೈ ಹಿಸುಕಿಕೊಂಡ. ಇಂಥ ವಿಶ್ವಾಸಘಾತಕ ಕೆಲಸ ಮಾಡಿ ತನ್ನ ತಲೆ ಮೇಲೆ ತಾನೇ ಚಪ್ಪಡಿ ಕಲ್ಲು ಎಳೆದುಕೊಂಡೆನಲ್ಲ ಎಂದು ಹಲುಬಿದ. ಪುಸ್ತಕಗಳನ್ನು ಖರೀದಿಸಲು ಅವನ ಬಳಿ ದುಡ್ಡಿರಲಿಲ್ಲ. ಹೋಗಲಿ, ತಾನೇ ನೋಟ್ಸ್ ತಯಾರಿಸೋಣ ಎಂದರೆ ಅದಕ್ಕೆ ಸಮಯವೂ ಇರಲಿಲ್ಲ, ಜೊತೆಗೆ ಆಸಕ್ತಿಯೂ ಇರಲಿಲ್ಲ. ಪರೀಕ್ಷೆ ಇದ್ದ ಒಂದು ದಿನಕ್ಕಿಂತ ಮುಂಚೆಯೇ ರಾಗಿಣಿ ತನ್ನ ಮನೆಗೆ ಬಂದಳು. ಈ ಬಾರಿ ಜಯಂತ್ ಪರೀಕ್ಷೆಗೆ ಕುಳಿತುಕೊಳ್ಳುವುದಿಲ್ಲವೆಂದು ರಾಗಿಣಿ ತನ್ನ ಫ್ರೆಂಡ್ಸ್ ಮೂಲಕ ತಿಳಿದುಕೊಂಡಳು. ಇದಾದ ನಂತರ ರಾಗಿಣಿ ಬಾಳ್ನಲ್ಲಿ ಜರುಗಿದ ಘಟನೆಗಳು ಸುಖಮಯವಾಗಿದ್ದವು. ಪರೀಕ್ಷೆಯಲ್ಲಿ ರಾಗಿಣಿ ಇಡೀ ರಾಜ್ಯಕ್ಕೆ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣಳಾಗಿದ್ದಳು. ದೂರದರ್ಶನದವರು, ಆಕಾಶವಾಣಿಯವರು, ಪ್ರ ಪತ್ರಿಕಾ ಪ್ರತಿನಿಧಿಗಳು ರಾಗಿಣಿ ಮನೆ ಮುಂದೆ ಜಮಾಯಿಸಿದ್ದರು. ದೊಡ್ಡ ದೊಡ್ಡ ಪ್ರತಿಷ್ಠಿತ ಕಾಲೇಜುಗಳು ರಾಗಿಯನ್ನು ತಮ್ಮಲ್ಲಿ ಬಂದು ಸೇರುವಂತೆ ಆಮಂತ್ರಣ ನೀಡಿದ್ದವು. ಕೊನೆಗೆ ರಾಗಿಣಿ ಬ್ಯಾಂಗ್ಳೂರಿನ ಪ್ರತಿಷ್ಠಿತ ಮೆಡಿಕಲ್ ಕಾಲೇಜಿನಲ್ಲಿ ಓದಿ ಎಂ ಬಿ ಬಿ ಎಸ್ ಪೂರೈಸಿದಳು. ಉನ್ನತ ಶಿಕ್ಷಣಕ್ಕಾಗಿ ಸರ್ಕಾರವೇ ಅವಳನ್ನು ಅಮೆರಿಕಕ್ಕೆ ಕಳುಹಿಸಿತ್ತು. ರಾಗಿಣಿ ಅಲ್ಲಿಯೂ ಪ್ರಥಮ ದರ್ಜೆಯಲ್ಲಿ ಪಾಸಾಗಿ ಭಾರತಕ್ಕೆ ಬಂದು ಹೃದಯದ ಕಾಯಿಲೆಗಳಿಗೆ ಸಂಬಂಧಪಟ್ಟ ವಿಷಯದಲ್ಲಿ ಎಂ ಡಿ ಮಾಡಿ ಹಲವು ಆಸ್ಪತ್ರೆಗಳಿಗೆ ವಿಸಿಟಿಂಗ್ ಪ್ರೊಫೆಸರ್ ಆಗಿ ಕೆಲಸ ಮಾಡಿದಳು. ಕೆಲ ವರ್ಷಗಳ ಅನುಭವದ ನಂತರ ತನ್ನದೇ ಆದ ಕ್ಷೇತ್ರದಲ್ಲಿ ಅಪಾರ ಜನಪ್ರಿಯತೆ ಮತ್ತು ಮನ್ನಣೆ ಗಳಿಸಿದಳು. ಇತ್ತ ರಾಗಿಣಿಯ ಸಹೋದರಿಗೆ ಓದಿನಲ್ಲಿ ಆಸಕ್ತಿ ಇಲ್ಲದ ಕಾರಣ ಅವಳ ತಂದೆ ತಾಯಿಗಳು ಅವಳಿಗೆ ಮದುವೆ ಮಾಡಿದರು. ರಾಗಿಣಿ ಅಣ್ಣ ಕೂಡ ಮದುವೆಯಾಗಿ ದೆಹಲಿಯಲ್ಲಿ ನೆಲೆಸಿದ. ಮಗ ಸೊಸೆ ತಂದೆ ತಾಯಿಗಳ ಯೋಗಕ್ಷೇಮವನ್ನು ಕೂಡ ವಿಚಾರಿಸುತ್ತಿರಲಿಲ್ಲ.
ಮಗನ ವರ್ತನೆ ಕಂಡು ತಂದೆ ತಾಯಿಗಳು ಬೇಸತ್ತಿದ್ದರು. ರಾಗಿಣಿ ತನ್ನ ಮದುವೆ ಬಗ್ಗೆ ಸ್ವಲ್ಪವೂ ಯೋಚಿಸದೆ ತನ್ನ ತಂದೆ ತಾಯಿಗಳ ಮತ್ತು ಜನರ ಸೇವೆಯೇ ದೇವರ ಸೇವೆ ಎಂದು ನೆನೆಸಿ ತನ್ನ ಜೀವಮಾನವನ್ನು ಅವರ ಸಮಯ ಸೇವೆಯಲ್ಲಿ ಕಳೆಯುವುದಾಗಿ ನಿರ್ಧರಿಸಿದಳು. ರಾಗಿಣಿಯ ಆರ್ಥಿಕ ಪರಿಸ್ಥಿತಿಯು ಚೆನ್ನಾಗಿದ್ದು ಆಕೆ ಮುಂಬೈನಲ್ಲಿ ಒಂದು ಮನೆ ಖರೀದಿಸಿದಳು. ಅನಂತರ ತನ್ನ ತಂದೆ ತಾಯಿಗಳನ್ನು ಅಲ್ಲಿಗೆ ಕರೆದುಕೊಂಡು ಹೋದಳು. ಬೊಂಬೈನಲ್ಲಿ ಅವಳಿಗೆ ಚರ್ಮರೋಗ ತಜ್ಞ ಡಾಕ್ಟರ್ ಮುರಳೀಧರ್ ಅವರ ಪರಿಚಯವಾಯಿತು. ಕ್ರಮೇಣ ಇಬ್ಬರು ಸ್ನೇಹಿತರಾದರು. ಇಬ್ಬರು ತಮ್ಮ ವೃತ್ತಿ ಬಗ್ಗೆ ಅಲ್ಲದೆ ವೈಯಕ್ತಿಕ ವಿಷಯಗಳ ಬಗ್ಗೆ ಕೂಡ ಚರ್ಚಿಸುತ್ತಿದ್ದರು. ಆದರೆ ರಾಗಿಣಿ ಮುರಳೀಧರ್ನಿಂದ ಆದಷ್ಟು ದೂರದಲ್ಲಿ ಇರುತ್ತಿದ್ದಳು. ಒಂದು ದಿನ ಮುರಳೀಧರ್ ರಾಗಿಣಿಯನ್ನು ಮದುವೆಯಾಗುವ ಇಚ್ಛೆ ವ್ಯಕ್ತಪಡಿಸಿದರು. ಒಳ್ಳೆ ವಿದ್ಯಾವಂತೆ, ಬುದ್ಧಿವಂತೆಯಾದ ರಾಗಿಣಿ ರೂಪಕ್ಕಿಂತ ಅವಳ ಗುಣಕ್ಕೆ ಮಾರು ಹೋಗಿದ್ದರು. ಆದರೆ ರಾಗಿಣಿ ಮುರಳೀಧರ್ನ ಪ್ರಸ್ತಾಪವನ್ನು ಸರಸಾಗಟಾಗಿ ತಿರಸ್ಕರಿಸಿದಳು. ಇದಾದ ಮೇಲೆ ಮುರಳೀಧರ್ಗೆ ಅವಳಲ್ಲಿ ಇನ್ನೊಂದು ಬಾರಿ ಮದುವೆ ವಿಷಯ ಮಾತನಾಡಲು ಧೈರ್ಯವಿರಲಿಲ್ಲ. ಈ ವಿಷಯ ರಾಗಿಣಿ ತಾಯಿಗೆ ಹೇಗೋ ಗೊತ್ತಾಗಿ ಮಗಳನ್ನು ಹತ್ತಿರ ಕರೆದು, ಮಗು, ಎಲ್ಲ ಗಂಡಸರು ಒಂದೇ ರೀತಿ ಇರೋಲ್ಲ, ಮುರಳೀಧರ್ಗೂ ನೀನು ಯಾಕೆ ಒಂದು ಅವಕಾಶ ಕೊಡಬಾರದು ಎಂದು ಕೇಳಿದಳು. ರಾಗಿಣಿ ಏನು ಹೇಳದೆ ಮೌನವಾಗಿದ್ದಳು. ಒಂದು ದಿನ ಮುರಳೀಧರ್ ಒಬ್ಬ ರೋಗಿಯ ಕಾಯಿಲೆ ಬಗ್ಗೆ ಚರ್ಚೆ ಮಾಡಲು ರಾಗಿಣಿ ಮೊಬೈಲ್ಗೆ ಫೋನ್ ಮಾಡಿದಾಗ ಅದು ಬ್ಯುಸಿಯಾಗಿತ್ತು. ಆಗ ಮುರಳೀಧರ್ ರಾಗಿಣಿ ಮನೆಗೆ ಫೋನ್ ಮಾಡಿದರು. ಆ ಸಮಯದಲ್ಲಿ ರಾಗಿಣಿ ಮನೆಯಲ್ಲಿರಲಿಲ್ಲ. ರಾಗಿಣಿ ತಾಯಿ ಫೋನ್ ತೆಗೆದುಕೊಂಡು ಮುರಳೀಧರ್ ಹತ್ತಿರ ಮಾತನಾಡಿ ಒಂದು ದಿನ ಮನೆಗೆ ಊಟಕ್ಕೆ ಬರುವಂತೆ ಆಹ್ವಾನಿಸಿದಳು. ರಾಗಿಣಿ ತಾಯಿ ಮುರಳೀಧರ್ನೊಡನೆ ಫೋನ್ನಲ್ಲಿ ಮನಬಿಚ್ಚಿ ಮಾತನಾಡಿದಳು. ಮುರಳೀಧರ್ಗೆ ಈ ಹಿಂದೆಯೇ ಒಬ್ಬ ಸುಂದರ ಯುವತಿಯೊಡನೆ ಮದುವೆಯ ನಿಶ್ಚಯವಾಗಿತ್ತು. ಆದರೆ ಮೂರು ನಾಲ್ಕು ಸಲ ಆ ಯುವತಿ ಜೊತೆ ಓಡಾಡಿದ ಮೇಲೆ ಮುರಳೀಧರ್ಗೆ ಆ ಯುವತಿ ತನಗೆ ಯೋಗ್ಯ ಪತ್ನಿಯಾಗಲು ಸಾಧ್ಯವಿಲ್ಲವೆಂದು ಮನದಟ್ಟಾಗಿತ್ತು. ಕಾರಣ ಆ ಹುಡುಗಿಯ ದರ್ಪ, ಅದು ಮುರಳೀಧರ್ಗೆ ಇಷ್ಟವಾಗಿರಲಿಲ್ಲ. ಅಲ್ಲಿಗೆ ಇಬ್ಬರ ಮದುವೆ ನಿಂತು ಹೋಯಿತು. ರಾಗಿಣಿ ತಾಯಿಯ ಅನುಭವಿ ಕಣ್ಣುಗಳು ತನ್ನ ಮಗಳಿಗೆ ಮುರಳೀಧರ್ನೇ ಯೋಗ್ಯವಾದ ವರನೆಂದು ಸಾರಿ ಸಾರಿ ಹೇಳುತ್ತಿದ್ದವು. ಅಂದು ಮುರಳೀಧರ್ ರಾಗಿಣಿ ತಾಯಿಯ ಆಹ್ವಾನದ ಮೇರೆಗೆ ಅವರ ಮನೆಗೆ ಬಂದಿದ್ದರು. ಹೊರಗೆ ಹೋಗಿದ್ದ ರಾಗಿಣಿ ಅಷ್ಟರಲ್ಲಿ ಮನೆಗೆ ಬಂದಾಗ ಮುರಳೀಧರನ್ನು ನೋಡಿ ಸಂತೋಷಪಟ್ಟಳು. ಮೂವರು ಊಟದ ಶಾಸ್ತ್ರ ಮುಗಿಸಿದರು. ನಂತರ ಹಾಲ್ನಲ್ಲಿ ಹರಟೆ ಹೊಡೆಯಲು ಕುಳಿತಾಗ ಮಾತಿನ ಮಧ್ಯೆ ರಾಗಿಣಿ ಮದುವೆ ಪ್ರಸ್ತಾಪವು ಬಂತು. ಮೊದಲು ರಾಗಿಣಿ ಅದರ ಬಗ್ಗೆ ಅನಾಸಕ್ತಿ ತೋರಿಸಿದರೂ ಕೆಲವು ಷರತ್ತುಗಳೊಂದಿಗೆ ಮುರಳೀಧರನ್ನು ಮದುವೆಯಾಗಲು ಒಪ್ಪಿಕೊಂಡಳು. ಅವಳ ತಾಯಿ ಮಗಳ ಎಲ್ಲ ಷರತ್ತುಗಳನ್ನು ಒಪ್ಪಿಕೊಂಡಾಗ ಬಳಿಕ ಮದುವೆ ಮಾತು ಮುಂದುವರಿಯಿತು. ಷರತ್ತುಗಳಲ್ಲಿ ಕೆಲವು ಹೀಗಿದ್ದವು. ತಂದೆ ತಾಯಿಗಳ ಜವಾಬ್ದಾರಿ ರಾಗಿಣಿ ಮೇಲೆ ಇರುವುದರಿಂದ ಮುರಳೀಧರ್ ಅವಳ ಮನೆ ಪಕ್ಕದಲ್ಲಿಯೇ ಮನೆ ಮಾಡಬೇಕು. ಮುರಳೀಧರ್ನ ತಂದೆ ತಾಯಿಗಳ ಜವಾಬ್ದಾರಿಯನ್ನು ರಾಗಿಣಿಯೇ ನೋಡಿಕೊಳ್ಳಲು ಅವಳು ಸಿದ್ಧಳಾಗಿದ್ದಳು. ಕಾರಣ ಅವಳಿಗೆ ಹೊತ್ತು ಗೊತ್ತಿಲ್ಲದೆ ಎಮರ್ಜೆನ್ಸಿ ಕೇಸನ್ನು ಅಟೆಂಡ್ ಮಾಡಬೇಕಾಗಿತ್ತು. ಹೀಗಾಗಿ ಮುರಳೀಧರ್ ತಂದೆ ತಾಯಿಗಳಿಗೆ ತೊಂದರೆಯಾಗಬಾರದು ಎಂದು ಹಾಗೆ ಹೇಳಿದ್ದಳು. ಮುರಳೀಧರ್ ಕೂಡ ರಾಗಿಣಿ ಹೇಳಿದ್ದಕ್ಕೆಲ್ಲ ಸಮ್ಮತಿ ಕೊಟ್ಟರು. ಇಬ್ಬರ ವಿವಾಹ ವಿಜೃಂಭಣೆಯಿಂದ ನಡೆಯಿತು. ಮುರಳೀಧರ್ನಂತಹ ಸಜ್ಜನನನ್ನು ಮದುವೆಯಾದ ಮೇಲೆ ರಾಗಿಣಿಯ ಬಾಳಿನಲ್ಲಿ ನವಚೈತನ್ಯ ಮೂಡಿತು. ಬರೀ ನಿರಾಶೆಗಳೇ ತುಂಬಿದ್ದ ಅವಳ ಜೀವನದಲ್ಲಿ ಪ್ರಜ್ಞಾಶಕ್ತಿ, ದೃಢನಂಬಿಕೆಗಳು ಹುಟ್ಟಿಕೊಂಡವು.
ರಾಗಿಣಿ ಹೀಗೆ ತನ್ನ ಹಿಂದಿನ ಘಟನಾವಳಿಗಳನ್ನು ನೆನಪಿಸಿಕೊಂಡು ಎಷ್ಟೋ ಹೊತ್ತು ಮಲಗಿದ್ದಳೋ ಏನೋ, ದಿಢೀರನೆ ಅವಳಿಗೆ ಎಚ್ಚರವಾಗಿ ವರ್ತಮಾನಕ್ಕೆ ಬಂದಳು. ಜಯಂತ್ಗೆ ಆಪರೇಷನ್ ಆದಮೇಲೆ ಹಲವು ಬಾರಿ ಅವನನ್ನು ಭೇಟಿಯಾಗುವ ಸಂದರ್ಭ ಬಂದಿತ್ತು. ಜಯಂತಿಗೆ ಪ್ರಜ್ಞೆ ಬಂದು ಕಣ್ಣು ಬಿಟ್ಟು ನೋಡಿದಾಗ ಅವನೆದುರು ರಾಗಿಣಿ ಪ್ರತ್ಯಕ್ಷವಾಗಿರುವುದನ್ನು ನೋಡಿ ಅವನಿಗೆ ಆಶ್ಚರ್ಯವಾಗಿತ್ತು. ಗತಕಾಲದ ನೆನಪುಗಳು ಅವನಲ್ಲೂ ಹಾದು ಹೋದವು. ಅನೇಕ ಬಾರಿ ಜಯಂತ್ ರಾಗಿಣಿಯನ್ನು ಮಾತನಾಡಿಸಲು ಪ್ರಯತ್ನಪಟ್ಟ. ತನ್ನ ಮನಸ್ಸಿನಲ್ಲಿ ಭಾವನೆಗಳನ್ನು ರಾಗಿಣಿಯೊಡನೆ ವ್ಯಕ್ತಗೊಳಿಸಲು ಹರಸಾಹಸ ಮಾಡಿದ. ರಾಗಿಣಿಗೆ ಮೋಸ ಮಾಡಿಯೂ ತಾನೊಬ್ಬ ಸಭ್ಯ ಎಂದು ತೋರಿಸಿಕೊಳ್ಳಲು ಹೆಣಗಾಡಿದ. ಆದರೆ ರಾಗಿಣಿ ಮಾತ್ರ ಅವನನ್ನು ನೋಡಿಯೂ ನೋಡದವಳಾಗಿ ಯಾರೋ ಅಪರಿಚಿತ ವ್ಯಕ್ತಿಯಂತೆ ಜಯಂತ್ನನ್ನು ನೋಡುತ್ತಿದ್ದಳು. ಸದ್ಯದ ಪರಿಸ್ಥಿತಿಯಲ್ಲಿ ಅವಳೊಬ್ಬ ಡಾಕ್ಟರ್ ಮತ್ತು ಜಯಂತ್ ಒಬ್ಬ ರೋಗಿ ಎಂಬ ಸಂಬಂಧವನ್ನಷ್ಟೇ ಅವಳು ಅವನಲ್ಲಿ ಮೂಡಿಸಿದಳು. ತನಗೆ ಮೋಸ ಮಾಡಿದ ವ್ಯಕ್ತಿಯ ಜೀವ ಉಳಿಸಿದ ಮಹಾನ್ ವ್ಯಕ್ತಿಯಾಗಿದ್ದಳು. ಒಂದು ವಿಧದಲ್ಲಿ ಮಹಾ ಸಂಕಷ್ಟದಿಂದ ಅವಳು ಪಾರಾಗಿದ್ದಳು. ಅವಳೇನಾದರೂ ಜಯಂತ್ನಂಥ ಮೋಸಗಾರರನ್ನು ಮದುವೆಯಾಗಿದ್ದರೆ ಅವಳ ಬಾಳು ಇನ್ನಷ್ಟು ನರಕವಾಗಿರುತ್ತಿತ್ತು. ರಾಗಿಣಿ ಯೋಚನಾಮಗ್ನಳಾಗಿದ್ದಳು. ಈಗ ಅವಳು ಮುರಳೀಧರನ ಜೊತೆ ಎಷ್ಟೋ ಸಂತೋಷದಿಂದಿದ್ದಾಳೆ. ಜೀವನದ ಕಟು ಅನುಭವಗಳ ಆಧಾರದ ಮೇಲೆ ಜನರ ಬಗ್ಗೆ ಸಾಮಾನ್ಯ ಅಭಿಪ್ರಾಯ ಹೊಂದಿರುವುದು ಎಷ್ಟು ತಪ್ಪು. ಪ್ರಕೃತಿ ಸುಖ ಮತ್ತು ದುಃಖವನ್ನು ಎಲ್ಲರಿಗೂ ಸಮಾನಾಗಿ ಕೊಟ್ಟಿದೆ. ಆದರೆ ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ತಾಳ್ಮೆಯಿಂದ ಇದ್ದರೆ ಜೀವನದಲ್ಲಿ ಅಂಧಕಾರ ತೊಲಗಿ ಬೆಳಕು ಮೂಡಿ ಖಂಡಿತ ಮೂಡುವುದು. ರಾಗಿಣಿಯ ಬಾಳಿನಲ್ಲಿ ಸಹ ಅದೇ ಆಗಿತ್ತು. ಆಕೆ ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗುತ್ತಿದ್ದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.